ತರೀಕೆರೆ ಪೊಲೀಸ್ ಠಾಣೆಯ ನಿಷ್ಠಾವಂತ ಉಪನಿರೀಕ್ಷಕ ನಾಗೇಂದ್ರ ನಾಯ್ಕ್. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಸಾರ್ವಜನಿಕರ ವಿಶ್ವಾಸವನ್ನ ಗೆದ್ದಿರುವ ಪೊಲೀಸ್ ಅಧಿಕಾರಿಗಳಲ್ಲಿ ತರೀಕೆರೆ ಪೊಲೀಸ್ ಠಾಣೆಯ ಉಪ ಪೊಲೀಸ್ ನಿರೀಕ್ಷಕ ನಾಗೇಂದ್ರ ನಾಯ್ಕ ಪ್ರಮುಖರು. ಸದಾ ಸರಳ ಜೀವನ, ಶಿಸ್ತಿನ ನಡೆನುಡಿ ಹಾಗೂ ಕರ್ತವ್ಯ ಪ್ರಜ್ಞೆಯ ಮೂಲಕ ನಾಗೇಂದ್ರ ನಾಯ್ಕರವರು ಪೊಲೀಸರಿಗಿರುವ ಜನರ ಅಭಿಪ್ರಾಯವನ್ನ ಉತ್ತಮಗೊಳಿಸಿದ್ದಾರೆ. ನಗರದ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಮಾತ್ರವಲ್ಲದೆ ಸಾರ್ವಜನಿಕರ ಸಮಸ್ಯೆಗಳನ್ನ ಸಹಾನುಭೂತಿಯೊಂದಿಗೆ ಆಲಿಸಿ ಪರಿಹರಿಸುವಲ್ಲಿ ಇವರ ತೋರಿದ ತಾಳ್ಮೆ ಶ್ಲಾಘನೀಯವಾಗಿದೆ. ವಿಶೇಷವಾಗಿ ಹಬ್ಬ, ಜಾತ್ರೆ, ಧಾರ್ಮಿಕ ಕಾರ್ಯಕ್ರಮಗಳು, ಬೃಹತ್ ಮೆರವಣಿಗೆಗಳ ಸಂದರ್ಭಗಳಲ್ಲಿ ಶಾಂತಿಯನ್ನ ಕಾಪಾಡುವಲ್ಲಿ ತೋರಿದ ದೂರದೃಷ್ಟಿ ಶ್ಲಾಘನೀಯವಾಗಿದೆ. ಅನೇಕ ಕಾನೂನು ಪ್ರಕರಣಗಳನ್ನ ಸಮಯಕ್ಕೆ ಸರಿಯಾಗಿ ಬಗೆಹರಿಸಿ ಬಡವರಿಗೆ ನ್ಯಾಯ ಒದಗಿಸಿದ ಉದಾಹರಣೆಗಳಿಂದ ಸಾರ್ವಜನಿಕರಲ್ಲಿ ಪೊಲೀಸರ ಮೇಲೆ ನಂಬಿಕೆ ಹೆಚ್ಚಾಗಿದೆ. ನಾಗೇಂದ್ರ ನಾಯ್ಕರವರು ಪೊಲೀಸ್ ಎಂದರೆ ಕೇವಲ ಭಯ ಹುಟ್ಟಿಸುವವರಲ್ಲ, ಜನಸೇವೆಯ ಕಾರ್ಯಕರ್ತರು ಹೌದು ಎಂಬ ಸಂದೇಶವನ್ನ ತಮ್ಮ ಕರ್ತವ್ಯ ನಿಷ್ಠೆಯ ಮೂಲಕ ತೋರಿಸಿದ್ದಾರೆ. ಸಮಾಜಮುಖಿ ಚಟುವಟಿಕೆಗಳಲ್ಲಿಯೂ ಆಸಕ್ತಿ ಹೊಂದಿರುವ ಅವರು ಶಾಲೆ, ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಕಾನೂನು ಅರಿವು, ಅಪರಾಧ ನಿವಾರಣೆ, ನಶೆ ಪದಾರ್ಥಗಳ ದೋಷಗಳ ಬಗ್ಗೆ ಉಪನ್ಯಾಸವನ್ನ ನೀಡಿ ಯುವ ಜನತೆಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ತರೀಕೆರೆ ಪಟ್ಟಣದಲ್ಲಿ ಜನಸಾಮಾನ್ಯರು ಹೇಳುವಂತೆ ಉಪನಿರೀಕ್ಷಕ ನಾಗೇಂದ್ರ ನಾಯ್ಕ ನಮ್ಮ ಬಳಿ ಬಂದ್ರೆ ಭಯವಲ್ಲ, ಭರವಸೆ ಹುಟ್ಟುತ್ತದೆ ಎಂದು ಜನಪ್ರಿಯತೆ ಗಳಿಸಿದ್ದಾರೆ. Bureau report Pradeep H, N K S T V four, Tarikere.